ನಮಸ್ತೆ my dear friends, gods and masters, ಎಲ್ಲರಿಗೂ ಕೂಡ ಶುಭೋದಯ. ಸೊ ಪ್ರತಿನಿತ್ಯದಂತೆ ಸೊ ಈ ದಿನವೂ ಕೂಡ ನಾವು ಧ್ಯಾನದಿಂದ ನಾನು ಏನೇನು ನಾಲೆಜನ್ನು ತಗೊಂಡಿದ್ದೀನೋ, ನಾ ಏನೇನು ವಿಷಯಗಳನ್ನ ಅರ್ಥ ಮಾಡ್ಕೊಂಡಿದ್ದೀನೋ, ಧ್ಯಾನ ನನಗೆ ಯಾವ್ಯಾವ ವಿಷಯಗಳನ್ನ ತಿಳಿಸಿಕೊಟ್ಟಿದ್ದೇನೋ, ಸೊ ಅದನ್ನು ನಿಮ್ಮ ಜೊತೆಯಲ್ಲಿ ಹಂಚ್ಕೋತಾ ಇದ್ದೀನಿ. ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ವಿಷಯ ಏನು ಬಂದ್ ಏನಪ್ಪಾ ಅಂದ್ರೆ ಧ್ಯಾನದಿಂದ ದೃಷ್ಟಿಕೋನ ಬದಲಾವಣೆ. ಸೊ ಯಾವ ರೀತಿಯಲ್ಲಿ ಧ್ಯಾನ ಮಾಡ್ತಾ ಮಾಡ್ತಾ ನಮ್ಮ ದೃಷ್ಟಿಕೋನಗಳು ಬದಲಾಗ್ತಾ ಹೋಗುತ್ತೆ ಅಂತ ಜಸ್ಟ್ ನೋಡ್ತಾ ಬರೋಣ. ಸೊ ಇಲ್ಲಿ ಏನಾಗುತ್ತಂದ್ರೆ ತುಂಬಾ ಜನ ಧ್ಯಾನಕ್ಕೆ ಬರ್ತಾರೆ. ಸೊ ರೀಸೆಂಟಾಗಿ ಧ್ಯಾನ ಮಾಡಬೇಕು ಅಂತ ಬಂದಾಗ ಅವು ಒಂದು ನಿರೀಕ್ಷೆ ಇಟ್ಕೊಂಡ್ ಬರ್ತಾರೆ. ಏನಪ್ಪಾ ಅಂದ್ರೆ ನನಗೆ ಸಮಸ್ಯೆಗಳೇ ಬರಲ್ಲ ಲೈಫಲ್ಲಿ, ಸಮಸ್ಯೆ ಇನ್ ಮುಂದೆ ಇರಲ್ಲ, ನಂದೆಲ್ಲ ನನ್ಗೆ ಏನ್ ಬೇಕೋ ಎಲ್ಲಾನು ಧ್ಯಾನ ಕೊಟ್ಬಿಡುತ್ತೆ. ಸೊ ನನ್ಗೆ ಏನ್ ಲೈಫಲ್ಲಿ ಏನೇ ಕಷ್ಟ ಇದ್ರೂ ಎಲ್ಲಾನು ಕ್ಲಿಯರ್ ಆಗ್ಬಿಡುತ್ತೆ. ಈ ರೀತಿ ಧ್ಯಾನಕ್ಕೂ ನಿರೀಕ್ಷೆ ಇಟ್ಕೊಂಡು ಬರ್ತಾರೆ. ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೂ ದೇವ್ರ ಹತ್ರನೂ ಒಂದು ನಿರೀಕ್ಷೆ ಇಟ್ಕೊಂಡು ಹೋಗ್ತಾರೆ. ಓಕೆ, ನನಗೆ ಆ ಇನ್ನು ಮುಂದೆ ಸೊ ಏನು ಪ್ರಾಬ್ಲಮ್ ಇರಲ್ಲ, ನೀ ಇರ್ತೀಯ, ನೀ ನೋಡ್ಕೋತೀಯ. ಸೊ ಈ ರೀತಿ ದೇವ್ರ ಹತ್ರ ಹೋದಾಗೂ ಇದೇ ರೀತಿ ಅನ್ಕೋತ ಹೋಗ್ತಾರೆ. ಬಟ್ ರಿಯಲ್ ಫ್ಯಾಕ್ಟ್ ಏನಪ್ಪಾ ಅಂದ್ರೆ ದೇವ್ರ ಹತ್ರ ಆಗ್ಲಿ, ಅಂದ್ರೆ ಭಕ್ತಿ ಮಾರ್ಗದಲ್ಲಾಗ್ಲಿ ಅಥವಾ ರಾಜಮಾರ್ಗ ಅಂದ್ರೆ ಧ್ಯಾನದಲ್ಲಾಗ್ಲಿ ಯಾವುದೇ ನಿರೀಕ್ಷೆ ಇಲ್ಲದೆ ನಾವು ಹೋಗ್ಬೇಕಾಗಿದೆ. ಯಾಕಪ್ಪ ಅಂದ್ರೆ ನಮ್ಮ ಎಷ್ಟೋ ಜನ್ಮದ ಕರ್ಮಗಳು ಇದ್ದೇ ಇರ್ತವೆ, ಅದನ್ನ ಅನುಭವಿಸ್ಬೇಕಲ್ವಾ, ಅದನ್ನ ನಾವು ಕ್ಲಿಯರ್ ಮಾಡ್ಕೋಬೇಕು. ನಾವು ಧ್ಯಾನ ಮಾಡದೇ ಇದ್ದಾಗ ನಮಗದನ್ನ ಕ್ಲಿಯರ್ ಮಾಡೋಕ್ಕಾಗಲ್ಲ. ಯಾಕಪ್ಪ ಅಂದ್ರೆ ನಮ್ಮ ದೃಷ್ಟಿಕೋನ ಸರಿ ಇರಲ್ಲ. ನಾವು ಬರೀ ಲೌಕಿಕ ದೃಷ್ಟಿಯಿಂದ ಎಲ್ಲವನ್ನ ನೋಡ್ತಾ ಇರ್ತೀವಿ. ಕಂಪ್ಲೀಟ್ ಆಗಿ ಇಂದ್ರಿಯಗಳು ಏನಾಗಿರ್ತಾವಪ್ಪ ಅಂದ್ರೆ ನಮ್ಮನ್ನ ಕಂಟ್ರೋಲ್ ಮಾಡ್ತಾ ಇರ್ತವೆ. ಆ ಟೈಮಲ್ಲಿ ನಮ್ಗೆ ಬರೋ ಪ್ರತಿ ಸಮಸ್ಯೆನೂ ನಮ್ಗೆ ದೊಡ್ಡದಾಗಿ ಕಾಣುತ್ತೆ. ಸೊ ಅದನ್ನ ಹೆಂಗೆ ಹ್ಯಾಂಡಲ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಬಟ್ ಧ್ಯಾನ ಏನ್ ಮಾಡುತ್ತಪ್ಪ ಅಂದ್ರೆ ನೂರಕ್ಕೆ ನೂರರಷ್ಟು ಸಮಸ್ಯೆ ಬಂದಾಗ ಆಲ್ಮೋಸ್ಟ್ ದೃಷ್ಟಿಕೋನವನ್ನ ಚೇಂಜ್ ಮಾಡಿ ಸೊ ಅದರಿಂದ ಈಸಿಯಾಗಿ ಹೊರಬರುವಂಥ ಮಾರ್ಗವನ್ನ ನಮಗೆ ತೋರಿಸ್ಕೊಡುತ್ತೆ ಅಷ್ಟೇ. ಧ್ಯಾನಕ್ಕೆ ಬಂದ್ಮೇಲೆ ತುಂಬಾ ಜನ ಅನ್ಕೋತಾರೆ ನಮ್ಗೆ ಸಮಸ್ಯೆಗಳೇ ಬರಲ್ಲ ಅಂತ. ಅದು ರಾಂಗ್ ಸ್ಟೇಟ್ಮೆಂಟ್. ಧ್ಯಾನಕ್ಕೆ ಬಂದ್ಮೇಲೆ ಸಮಸ್ಯೆ ಮೊದಲು ಹೆಂಗಿತ್ತು ಹಂಗೆ ಇರುತ್ತೆ. ಬಟ್ ನೀವು ಧ್ಯಾನ ಮಾಡೋಕ್ಕಿಂತ ಮುಂಚೆ ಅದನ್ನ ಹೆಂಗೆ ಫೇಸ್ ಮಾಡ್ತಾ ಇದ್ರಿ, ಬಟ್ ಧ್ಯಾನ ಬಂದ ಮೇಲೆ ನೀವು ಅದನ್ನ ಹೇಗೆ ಫೇಸ್ ಮಾಡ್ತೀರಾ, ಇದು ಮೇನ್ ಡಿಫ್ರೆನ್ಸ್ ಇರೋದು.
ಧ್ಯಾನಕ್ಕಿಂತ ಮುಂಚೆ ನೀವು ಅದನ್ನ ಒಂದೊಂದು ಸಮಸ್ಯೆನ ತುಂಬಾನೇ ಲಾಂಗ್ ಆಗಿ ತಗೊಂಡು ಡಿಪ್ರೆಷನ್ಗೆ ಹೋಗಿ ಎಷ್ಟೋ ಸಲ ಸೂಸೈಡ್ ಅಟೆಂಪ್ಟ್ಸ್ ಮಾಡ್ಕೊಂಡು ಈ ರೀತಿ ಆಗ್ತಾ ಇರತ್ತೆ. ಅದೇ ಧ್ಯಾನಕ್ಕೆ ಬಂದ ಮೇಲೆ ನೀವೇನ್ ಮಾಡ್ತೀರಾ, ಅದೇ ಸಮಸ್ಯೆಯನ್ನ ನೋಡುವಂಥ ದೃಷ್ಟಿನ ಚೇಂಜ್ ಮಾಡ್ಕೋತೀರಾ. ತುಂಬಾ ದೊಡ್ಡ ಸಮಸ್ಯೆ ಬಂದ್ರೆ ಏನ್ ಮಾಡ್ತೀರಾ, ಹೆಚ್ಚು ಧ್ಯಾನ ಮಾಡ್ತೀರಾ, ಮೈಂಡ್ ಕಂಟ್ರೋಲ್ ತಗೋತೀರಾ, ಏನಾಗ್ತಾ ಇದೆ, ಯಾಕೆ ಆಗ್ತಾ ಇದೆ, ಎದರ ಸಲುವಾಗಿ ಆಗ್ತಾ ಇದೆ, ಸೊ ಇದರ ಮೇನ್ ಹಿನ್ನೆಲೆ ಏನಿರ್ಬೋದು ಎಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸೋಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ಹಾಗಾದ್ರೆ ಸೊ ಇಲ್ಲಿ ನಮ್ಮ ಮೇನ್ ಟಾಪಿಕ್ ಇರೋದು ಇದ್ರ ಮೇಲೆ. ಧ್ಯಾನಕ್ಕೆ ಬಂದ ಮೇಲೆ ಸಮಸ್ಯೆನೇ ಬರಲ್ಲ ಅಂತ ಅನ್ಕೋಬೇಡಿ. ಧ್ಯಾನಕ್ಕೆ ಬಂದ ಮೇಲೆ ಸಮಸ್ಯೆ ಇರೋದಿಲ್ಲ ಅನ್ನೋಕ್ಕಿಂತನೂ ಸೊ ಅದರಿಂದ ಹೇಗೆ ಹೊರಬರೋದು ಅನ್ನುವಂಥ ಮಾರ್ಗವನ್ನು ನಾವಿಲ್ಲಿ ತಿಳ್ಕೊಳ್ತಾ ಬರ್ತೇವೆ. ಸೊ ಏನಪ್ಪಾ ಅಂದ್ರೆ, ಈಗ ನಾವು ಹತ್ತು ವರ್ಷದ ಎಷ್ಟೋ ಕರ್ಮನ ಮಾಡಿರ್ತೀವಿ. ಸೊ ಎಷ್ಟೋ ನಾವೀಗ ಹುಟ್ಟಿ ಒಂದು ಮೂವತ್ತು ವರ್ಷ ಆಗಿದೆ ಅಂತ ಅನ್ಕೊಳ್ಳಿ. ಸೊ ನಾವು ಧ್ಯಾನಕ್ಕೆ ಬಂದು ಈಗ ಒಂದು ಮೂರ್ನಾಲ್ಕು ವರ್ಷ ಆಗಿರುತ್ತೆ. ಸೊ ಒಂದು ಇಪ್ಪತ್ತು ಇಪ್ಪತ್ತೇಳು ವರ್ಷದ ಎಷ್ಟೋ ಕರ್ಮಗಳು ಇರ್ತವೆ, ಹೌದಾ? ನಾನು ಲೈಕ್ ಅದನ್ನ ಹತ್ತು ವರ್ಷ ಅಂತ ತಗೋತೀನಿ. ಸೊ ಹತ್ತು ವರ್ಷದ ಕರ್ಮ ಕಂಪ್ಲೀಟ್ ಆಗಿ ನೀವು ಒಂದು ವರ್ಷದಲ್ಲಿ ಕ್ಲಿಯರ್ ಮಾಡ್ಕೋತೀರಾ. ಧ್ಯಾನಕ್ಕೆ ಬಂದ್ಮೇಲೆ ಇನ್ನು ಹೆಚ್ಚು ಸಮಸ್ಯೆಗಳು ಬರ್ತವೆ, ಯಾಕಂದ್ರೆ ನೀವು ಕರ್ಮ ಎಲ್ಲ ಕ್ಲಿಯರ್ ಆಗ್ಬೇಕಲ್ಲ. ನೀವು ಅದ್ರ ಧ್ಯಾನ ಮಾಡ್ತಾ ಇರೋದ್ರಿಂದ ಏನಾಗುತ್ತೆ, ನೀವು ಅದೆಲ್ಲ ಸಮಸ್ಯೆನ ಅದನ್ನ ನೋಡೋ ದೃಷ್ಟಿಕೋನ ಚೇಂಜ್ ಮಾಡ್ತಾ ಅದರಿಂದ ಹೊರಗೆ ಬರಕ್ ಸ್ಟಾರ್ಟ್ ಮಾಡ್ತೀರಾ. ಒಂದು ಸಲ ಒಂದು ಕರ್ಮದಿಂದ ನೀವು ಹೊರಗೆ ಬಂದ್ರೆ ಅದು ನಿಮ್ಗೆ ರಿಪೀಟ್ ಆಗಲ್ಲ. ಈಗ ಒಂದು ಪದೇ ಪದೇ ಸಮಸ್ಯೆ ಪದೇ ಪದೇ ಬರ್ತಾನೆ ಇದೆ ಅಂದ್ರೆ ನೀವು ಅದನ್ನ ಸಾಲ್ವ್ ಮಾಡ್ತಾ ಇಲ್ಲ, ಅದರಿಂದ ಎಸ್ಕೇಪ್ ಆಗ್ತಿದ್ದೀರಾ ಅಂತ ಅರ್ಥ. ಬಟ್ ಅದನ್ನ ಯಾವಾಗ ಧ್ಯಾನ ಮಾಡಿ ಅದಕ್ಕೆ ಸೊಲ್ಯೂಷನ್ ತಗೊಂಡು ನಿಮ್ಮೊಳಗಿಂದ ನಿಮ್ಗೆ ಅದಕ್ಕೆ ಆನ್ಸರ್ ಬರುತ್ತೋ, ಯೂನಿವರ್ಸ್ ನಿಮ್ಗೆ ಹೆಲ್ಪ್ ಮಾಡಕ್ ಸ್ಟಾರ್ಟ್ ಮಾಡುತ್ತೆ. ನೀವು ಆ ಕರ್ಮದಿಂದ ಹೊರಗೆ ಬರೋ ದಾರಿನ ಕಂಡ್ಕೋತೀರಾ. ಇನ್ನೊಂದ್ಸಲ ಕರ್ಮ ವಾಪಸ್ ಅದು ರಿಪೀಟ್ ಆದ್ರೂ ನೀವು ಆರಾಮಾಗಿ ಹೊರಗೆ ಬಂದ್ಬಿಡ್ತೀರಾ. ಯಾಕಂದ್ರೆ ನಿಮ್ಗೆ ಸೊಲ್ಯೂಷನ್ ಸಿಗುತ್ತೆ, ದೃಷ್ಟಿಕೋನ ನಿಮ್ಗೆ ಗೊತ್ತಾಗಿರುತ್ತೆ, ಹೆಂಗ್ ನಾ ಹೊರಗೆ ಬರ್ಬೇಕು, ಯಾವ ರೀತಿ ನೋಡಿ ಇದನ್ನ ಹೊರಗೆ ಬರ್ಬೇಕು. ಇದು ರಿಯಲ್ ಫ್ಯಾಕ್ಟ್. ಧ್ಯಾನಕ್ಕೆ ಬಂದ್ಮೇಲೆ ನಿಮ್ಗೆ ಆಗುವಂತ ಲಾಭ. ಸೊ ಏನಪ್ಪಾ ಅಂದ್ರೆ, ಜೀವನದಲ್ಲಿ ಸಮಸ್ಯೆ ಎಂಬುದು ವರ ಆಗಿರ್ತೈತಿ. ಯಾಕೆ ಹೇಳ್ತೇನೆ ಕೇಳಿ. ತುಂಬಾ ಜನ ಅನ್ಕೋತಾರೆ ಸಮಸ್ಯೆನ ತಪ್ಪು ಅಂತ. ಧ್ಯಾನಕ್ಕೆ ಬರೋರು ಸಮಸ್ಯೆ ಇರೋರು ಮತ್ತು ಕಾಯಿಲೆಗಳು ಬಂದವರು ಹಾಗೂ ಜೀವನದಲ್ಲಿ ಪ್ರಶ್ನೆಗಳು ಉಂಟಾದವರು. ನಾನು ಯಾರು, ಯಾಕೆ ಹುಟ್ಟಿದ್ದೀನಿ, ಸೊ ನಂದು ನನ್ನ ಜೊತೆ ಇರೋರೆಲ್ಲ ಯಾರು, ದೇವ್ರಂದ್ರೆ ಏನು, ದೇವ್ರು ಎಲ್ಲಿದ್ದಾನೆ ಅಂತ. ಸ್ವಾಮಿ ವಿವೇಕಾನಂದ ಮತ್ತು ಬುದ್ಧರು ಏನಾಗಿದ್ದಾರಪ್ಪ ಅಂದ್ರೆ ಪ್ರಶ್ನೆ ಮಾಡಿ ಧ್ಯಾನಕ್ಕೆ ಬಂದಿದ್ದಾರೆ. ನಾವು ಕಲಿಯುಗದಲ್ಲಿ ನಾವು ಪ್ರಶ್ನೆ ಮಾಡಿ ಬರ್ತಾ ಇಲ್ಲ, ನಾವು ಆಲ್ಮೋಸ್ಟ್ ಕಾಯಿಲೆ ಬಂದಿರುತ್ತೆ ಅಥವಾ ಸಮಸ್ಯೆಗಳು ಜಾಸ್ತಿ ಆಗಿರುತ್ತೆ ಲೈಫಲ್ಲಿ. ಸೊ ಹಾಗಾಗಿ ನಾವು ಧ್ಯಾನಕ್ಕೆ ಬಂದಿರ್ತೇವೆ. ಸೊ ಸಮಸ್ಯೆ ಅನ್ನೋದು ಕೂಡ ವರಾಣೆ. ಸಮಸ್ಯೆನೇ ಬರದೆ ಹೋಗಿದ್ರೆ ನಾವು ದೇವ್ರನ್ನ ನೆನಪು ಮಾಡ್ಕೋತಾ ಇದ್ವಾ? ನಾನು ನಿಮ್ಮನ್ನ ಕ್ಲಿಯರ್ ಕಟ್ ಆಗಿ ಹೇಳ್ತೀನಿ. ಸೊ ಯಾರೆಲ್ಲ ನೋಡ್ತಾ ಇದ್ದೀರೋ, ನೀವು ದೇವರನ್ನ ಯಾವಾಗ ನೆನಪು ಮಾಡ್ಕೋತೀರಾ? ಖುಷಿಯಾಗಿದ್ದಾಗಂತೂ ಮಾಡ್ಕೊಳ್ಳಲ್ಲ, ಕಷ್ಟ ಬಂದಾಗನೇ ದೇವ್ರ ನೆನಪಾಗೋದು. ಅದೇ ರೀತಿ ಧ್ಯಾನ ಅಷ್ಟ್ ಧ್ಯಾನ ಕೂಡ ಹಾಗೆ. ಸೊ ನಾವು ಯಾವಾಗ ಸಮಸ್ಯೆ ಇರ್ತೀವೋ ಆವಾಗ ನಮ್ಗೆ ಆಧ್ಯಾತ್ಮ ಮಾರ್ಗ ಸಿಗುತ್ತೆ. ಫಸ್ಟಿಗೆ ನೀವು ಭಕ್ತಿಯಲ್ಲಿ ಹೋಗ್ತೀರಾ. ಫಸ್ಟ್ ಕಷ್ಟ ಬಂದಾಗ ಭಕ್ತಿಯ ಮೂಲಕ ನೀವೇನ್ ಮಾಡ್ತೀರಾ, ನಿಮ್ಮ ಆ ಒಂದು ನಿಮ್ಮ ಕರ್ಮದಲ್ಲಿ ಧ್ಯಾನ ಅಥವಾ ಆಧ್ಯಾತ್ಮ ಇದ್ರೆ ನಿಮ್ಗೆ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಭಕ್ತಿಯಿಂದ ನೀವು ರಾಜಮಾರ್ಗಕ್ಕೆ ಬರ್ತೀರಾ, ಧ್ಯಾನಕ್ಕೆ ಬರ್ತೀರಾ. ಅವಾಗ ನೀವು ನಿಮ್ಮೊಳಗಿರೋ ದೇವರನ್ನ ನೋಡೋಕೆ ಸಾಧ್ಯ ಆಗತ್ತೆ.
ಸಮಸ್ಯೆಗಳೇ ಇಲ್ಲದಿದ್ರೆ ನಾವು ಆತ್ಮಜ್ಞಾನವನ್ನ ಯಾವತ್ತೂ ಪಡೆಯಕ್ ಸಾಧ್ಯ ಆಗ್ತಿರ್ಲಿಲ್ಲ. ಸೊ ಒಂದ್ ಥಾಟ್ ನೆನ್ಪಿಟ್ಕೊಳ್ಳಿ, ಏನಪ್ಪಾ ಅಂದ್ರೆ ಯಾವಾಗ ಸಮಸ್ಯೆ ಬರುತ್ತೋ ನೀವು ಧ್ಯಾನ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ, ಏನಾಗ್ತಿದೆ, ಯಾಕಾಗ್ತಾ ಇದೆ. ಒಂದ್ ವೇಳೆ ಅನ್ಕೋತೀರಾ ಧ್ಯಾನಕ್ಕೆ ಕೂಡ್ಬೇಕಾದ್ರೆ ಈ ಜಗತ್ತನ್ನ ನೋಡ್ಬಾರ್ದು, ಯಾಕಂದ್ರೆ ನಮ್ಮ ಪ್ರಕಾರ ಸಮಸ್ಯೆ ಬಂದಾಗ ಇಡೀ ಜಗತ್ತೇ ಕೆಟ್ಟದಾಗ ಕಾಣ್ತಿರುತ್ತೆ. ಅವಾಗ ನಾವು ಡಿಸೈಡ್ ಮಾಡ್ಕೋತೀವಿ, ಏನ್ ಮಾಡ್ತೀವಿ, ಜಗತ್ತನ್ನ ನೋಡ್ಬಾರ್ದು, ಕಣ್ಣು ಮುಚ್ಕೊಂಡ್ ಕೂತ್ಬಿಡೋಣ, ಸೊ ಧ್ಯಾನ ಮಾಡ್ತಾ ಕೂಡೋಣ ಅಂತ. ಸೊ ಆ ರೀತಿ ಧ್ಯಾನ ಮಾಡ್ತಾ ಮಾಡ್ತಾ ನಿಮ್ ಒಳಗಿರೋ ಕಸ ಎಲ್ಲ ಹೊರಗೆ ಹೋಗಕ್ ಸ್ಟಾರ್ಟ್ ಆಗಿ ಆಟೋಮೆಟಿಕ್ ಆಗಿ ಏನಾಗುತ್ತೆ, ತಲೆ ಖಾಲಿ ಆಗತ್ತೆ. ತಲೆ ಯಾವಾಗ ಖಾಲಿ ಆಗತ್ತೋ ಈ ಬೇಡವಾಗಿರೋ ಮೊಬೈಲ್ಸು, ಸೊ ಮೊಬೈಲಿಂದನೂ ಯೂಸ್ ಇದೆ, ಬಟ್ ಅದನ್ನ ನಾವು ಯೂಸ್ ಮಾಡಿ ನಾವು ಅದನ್ನ ಸರಿಯಾಗಿ ಯೂಸ್ ಮಾಡ್ಕೋತಾ ಇಲ್ಲ, ಅದ್ರ ಹೆಸರು ಹಾಳು ನಾವೇ ಮಾಡ್ಬಿಟ್ಟಿದ್ದೀವಿ. ಸೊ ಹಂಗಾಗಿ ಆ ಮೊಬೈಲಲ್ಲಿ ಏನೇನೋ ಬೇಡವಾದಂತ ನೋಡೋಕ್ಕಿಂತ ಎಲ್ಲ ಅವಾಯ್ಡ್ ಆಗತ್ತೆ. ಆಟೋಮೆಟಿಕ್ ನಿಮ್ಮ ಕೈಲಿ ಪುಸ್ತಕ ಬರಕ್ ಸ್ಟಾರ್ಟ್ ಆಗುತ್ತೆ. ಈ ರೀತಿ ನಾ ಯಾವ ರೀತಿ ಬರೀತಾ ಇದ್ದೀನಿ ನೋಡಿ, ನಾಲೆಜಸ್ ಎಲ್ಲ ಧ್ಯಾನ ಮಾಡ್ತಾ ನಾಲೆಜ್ ಬರಕ್ ಸ್ಟಾರ್ಟ್ ಆಗುತ್ತೆ, ಒಳಗಿಂದ ಆನ್ಸರ್ ಬರಕ್ ಸ್ಟಾರ್ಟ್ ಆಗುತ್ತೆ. ನೀವು ಅದ್ರ ಕಡೆ ವಾಲ್ತೀರಾ ಅಂದ್ರೆ ನಿಮ್ಗೆ ಜ್ಞಾನ ಜಾಸ್ತಿ ಆಗುತ್ತೆ. ಎಷ್ಟು ಪುಸ್ತಕ ಓದ್ತಿರೋ ಅಷ್ಟು ನಿಮ್ಮ ಪ್ರತಿ ಪ್ರಶ್ನೆಗೂ ಆ ಪುಸ್ತಕದಲ್ಲಿ ಉತ್ತರ ಸಿಗ್ತಾ ಹೋಗುತ್ತೆ. ಆಟೋಮೆಟಿಕ್ ಆಗಿ ನಿಮ್ಮ ಲೈಫಲ್ಲಿ ನೀವು ಸಮಸ್ಯೆಯಿಂದ ಹೊರಗೆ ಬರ್ತೀರಾ, ಆತ್ಮಜ್ಞಾನ ಪಡ್ಕೋತೀರಾ, ನಾಲೆಜ್ ಇಂಪ್ರೂವ್ ಆಗುತ್ತೆ. ಅದಕ್ಕೆ ನಾವು ಧ್ಯಾನಿಗಳನ್ನ ಮಾಸ್ಟರ್ ಅಂತ ಕರಿತೀವಿ. ಯಾಕಂದ್ರೆ ಅವರು ಪುಸ್ತಕಗಳನ್ನ ಓದಿ ಪ್ರತಿ ಪ್ರಶ್ನೆಗೂ ನೋಡುವಂತ ದೃಷ್ಟಿಕೋನವನ್ನ ಸೊ ನೂರು ಪಟ್ಟು ಹೆಚ್ಚು ಮಾಡ್ಕೊಂಡಿರ್ತಾರೆ. ಒಂದು ಸಮಸ್ಯೆಯನ್ನ ಸಾವಿರ ರೀತಿಯಲ್ಲಿ ನೋಡುವಂತಹ ಒಂದು ಕೆಪಾಸಿಟಿ ಅವ್ರಿಗಿರುತ್ತೆ. ಸೊಲ್ಯೂಷನ್ ಅನ್ನ, ಒಂದು ಸಮಸ್ಯೆಗೆ ಸೊಲ್ಯೂಷನ್ ಅನ್ನ ಸಾವಿರ ರೀತಿಯಲ್ಲಿ ನೋಡ್ತಿರ್ತಾರೆ. ಹೌದಾ? ಸೊ ಧ್ಯಾನದ ಮೊದಲು ಮತ್ತು ನಂತರ ಸಮಸ್ಯೆಗಳೇ ಇರುವಂತೆಯೇ ಇರ್ತವೆ, ಇದಂತೂ ಕ್ಲಿಯರ್ ಕಟ್, ಯಾವುದೇ ರೀತಿ ಬದಲಾವಣೆ ಇರಲ್ಲ. ಬಟ್ ಇಲ್ಲಿ ಬದಲಾಗೋದು ಯಾರು? ನಾವು. ಸೊ ಧ್ಯಾನಕ್ಕಿಂತ ಮುಂಚೆ ಸಮಸ್ಯೆ ಬೇರೆ ರೀತಿ ನೋಡ್ತಾ ಇದ್ವಿ, ಧ್ಯಾನಕ್ಕೆ ಬಂದ ಮೇಲೆ ಅದೇ ಸಮಸ್ಯೆಯನ್ನ ವಿವಿಧ ರೀತಿಯ ದೃಷ್ಟಿಕೋನದಲ್ಲಿ ನೋಡಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಾವು ಅದನ್ನ ನೋಡುವ ದೃಷ್ಟಿಕೋನವನ್ನು ಬದಲಿಸ್ಕೋತೇವೆ. ಶರೀರದಿಂದ ನೋಡುವುದು ಅಲ್ಲ, ಶರೀರದಿಂದ ಹೊರಬಂದು ಸೂಕ್ಷ್ಮ ರೂಪದಲ್ಲಿ ಗಮನಿಸಿದಾಗ ಎಲ್ಲವೂ ಕೂಡ ವಿಚಿತ್ರವೆಂದೇ ಅನಿಸುತ್ತೆ. ನೋಡಿ, ಈಗ ಈಗ ಇಬ್ರು ಜಗಳ ಆಡ್ತಿರ್ತಾರೆ ಅಂತ ಅನ್ಕೊಳ್ಳಿ. ನಾನು ನಿಮ್ಗೆ ಜಸ್ಟ್ ಒಂದು ಉದಾಹರಣೆ ಕೊಡ್ತೀನಿ. ಇಬ್ಬರು ವ್ಯಕ್ತಿಗಳಿದ್ದಾರೆ, ಅವ್ರು ಜಗಳ ಆಡ್ತಿದ್ದಾರೆ. ಸೊ ಈಗ ಆ ಇಬ್ಬರು ವ್ಯಕ್ತಿಗಳನ್ನ ನಾವು ದೂರದಿಂದ ನೋಡ್ತಾ ಇದ್ದೀವಿ, ಓಕೆನಾ? ಸೊ ನಾವ್ ಏನ್ ಮಾಡ್ತೀವಿ, ಸುಮ್ಮನೆ ನೋಡ್ತಾ ಇರೋದ್ರಿಂದ ಜಸ್ಟ್ ಯಾರು ಸರಿ ಯಾರು ತಪ್ಪು ಅಂತ ಕ್ಲಿಯರ್ ಕಟ್ ಆಗಿ ನೋಡ್ತಾ ಇರ್ತೀವಿ. ಓಕೆ, ಇವ್ರ ದೃಷ್ಟಿಕೋನದಿಂದ ನೋಡ್ತೀವಿ, ಅವ್ರ ದೃಷ್ಟಿಕೋನದಿಂದ ನೋಡ್ತೀವಿ. ಯಾಕೆ ನಾವು ಹೊರಗಡೆ ಇರ್ತೀವಿ, ಆ ಇಬ್ಬರು ವ್ಯಕ್ತಿಗಳ ನಡುವೆ ನಾವು ಇರೋದಿಲ್ಲ, ಆ ಇಬ್ರು ವ್ಯಕ್ತಿಗಳಲ್ಲಿ ನಾವು ಒಬ್ರು ಕೂಡ ಆಗಿರೋದಿಲ್ಲ. ಬಟ್ ಅದೇ ಏನಾಗುತ್ತೆ, ಆ ಇಬ್ರು ವ್ಯಕ್ತಿಯಲ್ಲಿ ನಾವು ಒಬ್ಬರಾಗಿ ಜಗಳ ಮಾಡ್ತಾ ಇದೀವಿ ಅಂದ್ರೆ ಅವಾಗ ನಾವು ನಮ್ಮ ಅಂದ್ರೆ ನಮ್ಮ ರೀತಿಯೊಳಗೆ ನೋಡಿ ಏನ್ ಮಾಡ್ತೀವಿ, ಜಗಳನ ದೊಡ್ಡದು ಮಾಡ್ತಾ ಬರ್ತೀವಿ. ನಮ್ಗೆ ಏನೂ ಗೊತ್ತಾಗಲ್ಲ ಆ ಟೈಮಲ್ಲಿ, ಸಮಸ್ಯೆ ದೊಡ್ಡದಾಗ್ತಾ ಬರುತ್ತೆ, ಇನ್ನು ಹೆಚ್ಚು ಒಬ್ರಿಗಿಂದ ಒಬ್ರಿಗೆ ಜಗಳ ಆಗತ್ತೆ. ಅದೇ ರೀತಿ ಏನಂದ್ರೆ ಈ ದೇಹದಲ್ಲಿ ಇದ್ಕೊಂಡು ನಾವು ಸಮಸ್ಯೆ ನೋಡ್ತಾ ಇರೋದ್ರಿಂದ ಸಮಸ್ಯೆ ದೊಡ್ಡದಾಗಿ ಕಾಣುತ್ತೆ. ಈಗ ನೀವು ಧ್ಯಾನ ಮಾಡ್ತಾ ಮಾಡ್ತಾ ದೇಹನ ಬಿಟ್ಟು ಹೊರಗೆ ಬಂದು ನೋಡ್ತೀರಾ, ಕ್ಲಿಯರ್? ಧ್ಯಾನ ಮಾಡ್ತಾ ಮಾಡ್ತಾ ದೇಹನ ಬಿಟ್ಟು ಹೊರಗೆ ಬಂದು ನೋಡೋದಂದ್ರೇನು? ಸೊ ಒಂದು ಧ್ಯಾನದ ಪ್ರೊಸೀಜರ್ ಒಳಗಡೆ ಏನಾಗತ್ತಂದ್ರೆ ಆತ್ಮ ಏನಾಗ ನೀವು ಆತ್ಮ ಅನ್ನೋದು ನೀವು ಗೊತ್ತಾಗುತ್ತೆ ನಿಮಗೆ. ಎಸ್, ನಾನೊಂದು ಆತ್ಮ. ಯಾವಾಗ ಶೂನ್ಯ ಸ್ಥಿತಿಯಲ್ಲಿ ಈ ದೇಹ ನಾನಲ್ಲ ಅನ್ನೋ ಅನುಭವ ಬರುತ್ತೆ. ಅನುಭವ ಆಗ್ಬೇಕಾ? ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ, ವಿಜ್ಞಾನಿಯಾಗಿ ಧ್ಯಾನ ಮಾಡಿ ನೋಡಿ, ಅಟ್ಲೀಸ್ಟ್ ನಲವತ್ತೊಂದು ದಿನ ಮಾಡಿ ನೋಡಿ. ಸೊ ಯಾವಾಗ ಧ್ಯಾನ ಮಾಡ್ತೀವೋ ಆಟೋಮೆಟಿಕ್ ಆಗಿ ಏನಾಗುತ್ತೆ, ಶೂನ್ಯ ಸ್ಥಿತಿಗೆ ಹೋಗ್ತೀವಿ. ಆತ್ಮ ಏನಾಗತ್ತಪ್ಪ ಅಂದ್ರೆ ಅಂದ್ರೆ ಉಸಿರಿನ ರೂಪದಲ್ಲಿ ಏನಾಗತ್ತಪ್ಪ ಅಂದ್ರೆ ನಮ್ಮ ದೇಹವನ್ನ ನಾವು ನೋಡೋಕ್ ಸ್ಟಾರ್ಟ್ ಮಾಡ್ತೀವಿ. ಹೊರಗೆ ಬಂದು ನಮ್ಮ ದೇಹವನ್ನ ನಾವು ನೋಡ್ತೀವಿ. ಸೊ ಅವಾಗ ನಮ್ಗೆ ಏನಾಗುತ್ತೆ, ಆ ದೇಹ ರೂಪದಲ್ಲಿ ನಾವು ಸಮಸ್ಯೆಗಳನ್ನ, ಈ ದೇಹಕ್ಕೆ ಯಾವ ರೀತಿ ಕಷ್ಟಗಳು ಬರ್ತಾ ಇದೆ ಅಂತ ನಾವು ಆತ್ಮ ರೂಪದಲ್ಲಿ ನೋಡಿದಾಗ ನಾವು ಹೊರಗಡೆ ಬಂದು ನೋಡ್ದಂಗ ಆಗತ್ತೆ. ಏನ ಹೇಳಿದ್ನಲ್ಲ, ಇಬ್ಬರು ವ್ಯಕ್ತಿ ಜಗಳನ ಹೊರಗೆ ನಿಂತು ನಾವು ನೋಡ್ತಿರ್ತೀವಿ ಮೂರನೇ ವ್ಯಕ್ತಿಯಾಗಿ. ಹಂಗೆ ಏನಾಗುತ್ತೆ, ಆತ್ಮ ಅನ್ನೋದು ಮೂರನೇ ವ್ಯಕ್ತಿ. ಸೊ ಮನಸ್ಸು, ಬುದ್ಧಿ, ಶರೀರ ಮತ್ತು ದೇಹ ಅಂದ್ರೆ ಸಮಸ್ಯೆಗಳು, ಇವೆಲ್ಲ ಇವೆರಡರ ನಡುವೆ ಆಗ್ತಾ ಇರೋ ಒಂದು ಕ್ಲಾಶ್ನ ಆತ್ಮ ಹೊರಗೆ ಬಂದು ನಿಂತು ನೋಡುತ್ತೆ. ಆಟೋಮೆಟಿಕ್ ಆಗಿ ಅದಕ್ಕೆ ಗೊತ್ತಾಗತ್ತೆ ಏನಾಗ್ತಾ ಇದೆ, ಯಾಕೆ ಆಗ್ತಾ ಇದೆ, ಎದರ ಸಲುವಾಗಿ ಆಗ್ತಾ ಇದೆ, ಹೆಂಗ್ ಹೊರಗೆ ಬರ್ಬೇಕು. ಇದು ಧ್ಯಾನದಲ್ಲಾಗೋ ರಿಯಲ್ ಮ್ಯಾಜಿಕ್. ಇದು ನೀವು ಅನುಭವಿಸ್ಬೇಕಂದ್ರೆ ನೀವು ಧ್ಯಾನ ಮಾಡ್ಬೇಕು, ಅಟ್ಲೀಸ್ಟ್ ಎಕ್ಸ್ಪೆರಿಮೆಂಟ್ ಆದ್ರು ಮಾಡಿ ನೋಡ್ಬೇಕು. ಸೊ ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಪ್ರತಿ ಸಮಸ್ಯೆಯನ್ನು, ಪರಿಸ್ಥಿತಿಯನ್ನು ಧ್ಯಾನ ಸಾಧನೆಯಿಂದ ಸಾಕ್ಷಿ ಭಾವದಲ್ಲಿ ನಿಂತು ನಾವು ನೋಡ್ಬೇಕಾಗಿದೆ. ಧ್ಯಾನ ಮಾಡ್ತಾ ಮಾಡ್ತಾ ನಾವು ಫಸ್ಟ್ ಕಳ್ಕೊಳ್ಳೋದೇ ಸಾಕ್ಷಿ ಭಾವದಲ್ಲಿ ಇರೋದು, ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇರೋದು. ನಮ್ಮ ಮನಸ್ಸು ಸ್ಥಿರವಾಗ್ತಾ ಹೋಗುತ್ತೆ, ಇಂದ್ರಿಯಗಳಿಂದ ನಾವು ಹೊರಗೆ ಬರ್ತೇವಿ, ಅಶ್ ಅರ್ಷಡ್ ವರ್ಗಗಳಿಂದ ನಾವು ಹೊರಗೆ ಬರ್ತೇವಿ. ಆಟೋಮೆಟಿಕ್ ಆಗಿ ನಾವು ಸಾಕ್ಷಿ ಭಾವದಲ್ಲಿರೋಕೆ ಸ್ಟಾರ್ಟ್ ಮಾಡ್ತೀವಿ. ವರ್ತಮಾನದಲ್ಲಿರೋದು ಅಂದ್ರೆ ಸಾಕ್ಷಿ ಭಾವದಲ್ಲಿರೋದು ಅಂದ್ರೆ ಬೇರೆ ಏನು ಯೋಚನೆ ಬರಲ್ಲ. ಈಗ ನಾನು ಮಾತಾಡ್ತಾ ಇದ್ದೀನಿ, ಇಲ್ಲಿ ಮಾತ್ರ ಮಾತಾಡ್ತಾ ಇದ್ದೀನಿ, ನನಗೆ ಹಿಂದಿನ ಜನ್ಮದ ಅಲ್ಲ ಸಾರಿ ಹಿಂದಿನ ಒಂದು ಪಾಸ್ಟ್ ಆಗ್ಲಿ ಅಥವಾ ಮುಂದಿನದು ಮುಂದೇನಾಗುತ್ತೋ ಅನ್ನೋ ಭಯ ಆಗ್ಲಿ ಎರಡೂ ಇರಲ್ಲ. ಜಸ್ಟ್ ಈಗಷ್ಟೇ ನಾನು ನೋಡ್ತಾ ಇರ್ತೀನಿ. ಇದನ್ನ ಸಾಕ್ಷಿ ಭಾವ ಅಂತಾರೆ. ಸಾಕ್ಷಿಯಾಗಿ ನಿಂತು ನೋಡೋದು, ಯಾವುದೇ ರೀತಿ ಜಡ್ಜ್ ಮಾಡಂಗಿಲ್ಲ, ಕಮೆಂಟ್ ಮಾಡಂಗಿಲ್ಲ, ಏನಾಗ್ತಿದೆ ಅಂತ ನಾವು ಕೇಳಂಗೂ ಇಲ್ಲ. ಸೊ ಈ ಒಂದು ಸಿಚುವೇಶನ್ ಧ್ಯಾನಕ್ಕೆ ಬಂದ್ಮೇಲೆ ನಿಮ್ಗೆ ಬರುತ್ತೆ. ಪ್ರೆಸೆಂಟಲ್ಲಿ ಇರೋಕೆ ಸ್ಟಾರ್ಟ್ ಮಾಡ್ತೀರ. ಪ್ರೆಸೆಂಟಲ್ಲಿ ಇದ್ದಾಗಲೇ ನೀವು ನೂರಕ್ಕೂ ನೂರು ಪರ್ಸೆಂಟ್ ಎಲ್ಲ ವರ್ಕನ್ನು ಪರ್ಫೆಕ್ಟಾಗಿ ಮಾಡ್ತೀರಾ. ಯಾರು ಪಾಸ್ಟ್ ಮತ್ತು ಫ್ಯೂಚರಲ್ಲಿ ಇರ್ತಾ ಇರ್ತಾರೋ ಅವ್ರಿಗೆ ತಾವು ಮಾಡೋ ಕೆಲಸಕ್ಕೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡೋಕ್ಕಾಗಲ್ಲ. ಹೌದಾ? ಇದು ಸಮಸ್ಯೆನೂ ಕೂಡ ನಾವು ಯಾವ ಹೊರಗೆ ಬರಕ್ ಸಾಧ್ಯ? ನಾವು ಸಾಕ್ಷಿ ಭಾವದಲ್ಲಿ ನಿಂತು ಸಮಸ್ಯೆ ನೋಡ್ಬೇಕಾಗಿದೆ, ಏನಾಗ್ತಾ ಇದೆ, ಯಾಕೆ ಆಗ್ತಾ ಇದೆ. ಈಗ ಒಬ್ಬ ವ್ಯಕ್ತಿ ಆ ವ್ಯಕ್ತಿ ಜೊತೆ ನಮ್ಗೆ ಮನಸ್ತಾಪ ಆಗ್ತಾ ಇದೆ ಅಂದ್ರೆ, ಸೊ ಆ ವ್ಯಕ್ತಿಯ ಮನಸ್ಥಿತಿ ನಮ್ಗೆ ಗೊತ್ತಾಗಲ್ಲ. ಆತ ಕೂಡ ಏನೋ ಫೇಸ್ ಮಾಡ್ತಾ ಇರ್ಬೋದು, ಅಥವಾ ಆತನಲ್ಲಿ ಏನೋ ಒಂದು ಇಂದ್ರಿಯಗಳಲ್ಲಿ ಏನೋ ಒಂದು ಬೇಡವಾಗಿರುವಂತಹ ಎಮೋಷನ್ಸ್ಗಳು ಬಂದಿರಬಹುದು, ಕಂಟ್ರೋಲ್ ಮಾಡೋಕ್ಕಾಗ್ದೇನೋ ಇರಬಹುದು, ಅವನ ಪರಿಸ್ಥಿತಿ, ಅವನ ವಾತಾವರಣ ಆ ರೀತಿ ಕ್ರಿಯೇಟ್ ಆಗಿರ್ಬೋದು. ಬಟ್ ನಮಗದನ್ನ ನಾವು ಧ್ಯಾನ ಮಾಡಿದಾಗ ಮಾತ್ರ ಸರಿಯಾಗಿ ನೋಡೋಕ್ಕಾಗತ್ತೆ. ಓಕೆ, ಏನಾಗ್ತಾ ಇದೆ ಅವನೊಳಗಡೆ, ಏನ್ ಸಿಚುವೇಶನ್ ಇದೆ ಅವನೊಳಗಡೆ. ಆಗ ನಮಗೆ ಕೋಪ ಬರಲ್ಲ, ನಾವು ರಿಯಾಕ್ಟ್ ಮಾಡಲ್ಲ, ರೆಸ್ಪಾಂಡ್ ಮಾಡಕ್ ಸ್ಟಾರ್ಟ್ ಮಾಡ್ತೇವೆ. ಯಾಕೆ ಆ ವ್ಯಕ್ತಿ ಆ ರೀತಿ ನಡ್ಕೋತಾ ಇದ್ದಾನೆ, ಅವನಿಗೇನು ಸಮಸ್ಯೆಗಳಿದಾವೆ, ಅವನಿಗೆ ಸೊ ಏನಾದ್ರೂ ಪ್ರಾಬ್ಲಮ್ಸ್ ಬಂದಿರಬಹುದು, ಅಂದ್ರೆ ಅದಕ್ಕೆ ಬಗೆಹರ್ಸಕ್ಕಾಗ್ಲಾರ್ದೇನೆ ಅದನ್ನ ಯಾವ ರೀತಿ ಸಿಚುವೇಶನ್ ಹ್ಯಾಂಡಲ್ ಮಾಡೋದು ಗೊತ್ತಾಗ್ದೇನೆ ಆತ ಆ ಸೊ ಆ ಸಿಚುವೇಶನ್ಸ್ ಆ ರೀತಿ ನಡ್ಕೋತಾ ಇರ್ಬೋದು ಅನ್ನೋದನ್ನ ನೀವು ಏನ್ ಮಾಡ್ತೀರಾ, ಸೂಕ್ಷ್ಮವಾಗಿ ಗಮನಿಸಕ್ಕೆ ಸ್ಟಾರ್ಟ್ ಮಾಡ್ತೀರಾ.
ಸೊ ಈ ಸಿದ್ಧಿಯು ಸಹಜವಾಗಿಯೇ ನಮಗೆ ಬರ ಬರುತ್ತೆ. ಸೊ ಈ ರೀತಿ ನೋಡುವಂಥ ದೃಷ್ಟಿಕೋನ ನಮಗೆ ಧ್ಯಾನದಿಂದ ಬರುತ್ತೆ. ಇಂತಹ ಸ್ಥಿತಿಯಲ್ಲಿ ನಮ್ಮ ಪ್ರತಿ ಪ್ರಶ್ನೆಗೂ ಉತ್ತರ ಸಿಗ್ತಾ ಬರುತ್ತೆ. ನೋಡಿ, ಯಾವಾಗ ಸಾಕ್ಷಿ ಭಾವದಲ್ಲಿ ಇರ್ತೇವೋ, ಈ ರೂಪದಲ್ಲಿ ನೋಡಕ್ ಸ್ಟಾರ್ಟ್ ಮಾಡ್ತೇವೋ ಧ್ಯಾನದಲ್ಲಿ ನಿಂತ್ಕೊಂಡು, ನಮ್ಮ ಪ್ರತಿ ಪ್ರಶ್ನೆಗೂ ಉತ್ತರ ಸಿಗುತ್ತೆ. ನೀವು ಇನ್ನೊಬ್ಬರನ್ನ ಕೇಳೋದೇ ಬೇಡ, ನೀವು ಆ ಭಾವದಲ್ಲಿದ್ರೆ ಸಾಕು, ಸಾಕ್ಷಿ ಭಾವದಲ್ಲಿ ಆಟೋಮೆಟಿಕ್ ಆಗಿ ಉತ್ತರ ಸಿಗುತ್ತೆ. ಯಾವುದು ನಮ್ಮ ಕರ್ಮದಲ್ಲಿ ಇರುವುದು ಅದು ಧ್ಯಾನದಿಂದ ನಮಗೆ ಲಭಿಸೇ ಲಭಿಸುತ್ತೆ. ಒಂದ್ ತಿಳ್ಕೊಳ್ಳಿ, ಕೃಷ್ಣ ಕೂಡ ಅದೇನ ಹೇಳ್ತಾನೆ, ನಿನ್ನ ಕರ್ಮದಲ್ಲಿ ಅದು ಇಲ್ಲ ಅಂದ್ರೆ ನೀ ಏನ್ ಮಾಡಿದ್ರು ಅದು ನಿನ್ಗೆ ಸಿಗೋದಿಲ್ಲ. ಯಾಕಂದ್ರೆ ನಿನ್ನ ನಿನ್ನ ಕರ್ಮದಲ್ಲಿ ನೀನೇ ಕೇಳ್ಕೊಂಡ್ ಬಂದಿರ್ತೀಯ, ಮತ್ತದು ನಿಂಗೆ ಸಿಗ್ಬೇಕಂತಿರುತ್ತೆ ನಿನ್ನ ಯೋಗ್ಯತೆ ಅನುಸಾರ. ನಿನ್ನ ಕರ್ಮದಲ್ಲಿ ಇದ್ರೆ ಅದು ಖಂಡಿತ ಸಿಗತ್ತೆ. ನಿನ್ನ ಕರ್ಮದಲ್ಲಿ ಅದು ಇಲ್ಲ ಅಂದ್ರೆ ನೀ ಏನ್ ಮಾಡಿದ್ರು ಅದು ಸಿಗೋದಿಲ್ಲ. ಇದನ್ನ ಅರ್ಥ ಮಾಡ್ಕೊಂಡು ಸೊ ಸಮಸ್ಯೆ ಸಿಕ್ಕಾಕೊಳ್ಳದೆ ಹೊರಗ್ ಬಾ. ನಿನಗೇನ್ ದೇವ್ರು ಕೊಡ್ತಾನೋ ನಿಂಗೆ ನೋಡೇ ಕೊಡ್ತಾನೆ, ಕರೆಕ್ಟಾಗಿ ಕೊಡ್ತಾನೆ. ಸೊ ಏನ್ ಕೊಡಬೇಕು, ಇದ್ರಿಂದ ನಿನಗೇನು ಉಪಯೋಗ ಅದು ನೋಡೇ ಕೊಟ್ಟಿರ್ತಾನೆ. ನಿನ್ನ ಕರ್ಮದಲ್ಲಿ ಇರೋದನ್ನೇ ಕೊಟ್ಟಿರ್ತಾನೆ. ಸೊ ಅದನ್ನ ಸ್ವೀಕರಿಸುವಂತ ಭಾವನೆ ನಮ್ಮಲ್ಲಿದ್ರೆ ಸಮಸ್ಯೆಯಿಂದ ಹೊರಗೆ ಬರ್ತೀವಿ. ನೋಡಿ, ಈ ರೀತಿ ಬ್ಯೂಟಿಫುಲ್ ಆಗಿರುವಂಥ ಥಾಟು ಧ್ಯಾನ ಮಾಡ್ ಮಾಡ್ತಾ ಮಾಡ್ತಾ ನನಗೆ ಬಂತು. ಸೊ ಅಂದ್ರೆ ನಾನು ಫಸ್ಟು ಧ್ಯಾನಕ್ಕೆ ಬಂದಾಗ ಆ ನಾನು ನಿರೀಕ್ಷೆ ಇಟ್ಕೊಳ್ಳಿಲ್ಲ ಧ್ಯಾನದಿಂದ. ನೆಮ್ಮದಿ ಶಾಂತಿ ಮಾತ್ರ ನಾನು ಕೇಳಿದ್ದು, ಬೇರೆ ಏನನ್ನೂ ನಾನು ನಿರೀಕ್ಷೆ ಮಾಡಿಲ್ಲ. ಧ್ಯಾನದಿಂದ ನನಗೇನೋ ಸಿಗ್ಬೇಕು, ನನಗೆ ಹೆಂಗಾಗಿತ್ತಪ್ಪ ಅಂದ್ರೆ ನೆಮ್ಮದಿ ಆಗಿದ್ರೆ ಸಾಕು, ಆರಾಮಾಗಿ ಉಸಿರಾಡಿದ್ರೆ ಸಾಕು, ಇಷ್ಟೇ ಇತ್ತು, ಬೇರೆ ಏನು ಬೇಡಪ್ಪ ಅಂತ ಅನ್ಕೊಂಡು ಬಂದೆ. ಸೊ ಹೀಗಾಗಿ ನನಗೆ ಯಾರ ಹತ್ರ ಪ್ರಶ್ನೆ ಕೇಳಬೇಕು ಅನ್ನೋದು ಬರಲಿಲ್ಲ. ಹಿಂಗ್ಯಾಕೆ ಆಗ್ತಿದೆ, ಹಂಗ್ಯಾಕೆ ಆಗ್ತಿದೆ, ಇದೇನು ಅದೇನು, ಯಾವ ಪ್ರಶ್ನೆಗಳನ್ನ ಕೇಳಕ್ ಹೋಗ್ಲಿಲ್ಲ. ಧ್ಯಾನಕ್ಕೆ ಬಂದ್ಮೇಲೆ ಪ್ರ ಪ್ರಶ್ನೆಗಳು ಭಾಳ ಬರಕ್ ಸ್ಟಾರ್ಟ್ ಆಗ್ತವೆ. ಬಟ್ ಯಾರು ಅದು ನಿರೀಕ್ಷೆ ಇಟ್ಕೊಂಡ್ ಬಂದವ್ರಿಗೆ ಬರ್ತಾವ ಪ್ರಶ್ನೆ, ನಿರೀಕ್ಷೆ ಇಲ್ದವ್ರಿಗೆ ಪ್ರಶ್ನೆಗಳು ಕೇಳ್ಬೇಕು ಅನ್ಸಲ್ಲ. ಬಂದ್ರು ಅವ್ರಿಗೆ ಅದ್ರ ಅವ್ರ ಕಡೆ ಲಕ್ಷ್ಯ ಕೊಡಲ್ಲ. ಬಟ್ ಅವ್ರು ಧ್ಯಾನಕ್ಕೆ ಕೂತಾಗ ಆಟೋಮೆಟಿಕ್ ಆಗಿ ಧ್ಯಾನಾನೇ ಉತ್ತರ ಕೊಡಕ್ ಸ್ಟಾರ್ಟ್ ಮಾಡುತ್ತೆ. ಇದಕ್ಕೆ ಉದಾಹರಣೆ ನಾ ಏನ್ ಹೇಳ್ತಾ ಇದ್ದೀನಿ ನಿಮ್ ಮುಂದೆ ಎಕ್ಸ್ಪ್ಲನೇಷನ್ ಆಗಿರ್ಬೋದು, ಇದೆಲ್ಲ ನಂಗೆ ಧ್ಯಾನದಲ್ಲೇ ನನ್ಗೆ ಕೊಟ್ಟಿರುವಂತ ಉತ್ತರ, ನನಗೆ ಸಿಕ್ಕಿರುವಂತ ಉತ್ತರ. ಈಗಲೂ ಕೂಡ ಪ್ರೆಸೆಂಟ್ ಸಿಚುವೇಶನ್ ಧ್ಯಾನ ಮಾಡಿದ್ಮೇಲೆ ಕಂಪ್ಲೀಟ್ ಆಗಿ ಎಲ್ಲದರಿಂದ ಹೊರಗೆ ಬರ್ತಾರಂತಲ್ಲ, ಸ್ವಲ್ಪ ವೇರಿಯೇಷನ್ಸ್ ಆಗ್ತಾ ಇರುತ್ತೆ. ಈಗಲೂ ಸ್ವಲ್ಪ ಸ್ವಲ್ಪ ಕೋಪ ಬರೋದು ಹಿಂಗೆಲ್ಲ ಆಗ್ತಾ ಇರುತ್ತೆ. ಬಟ್ ಆಟೋಮೆಟಿಕ್ ಆಗಿ ಏನಾಗುತ್ತೆ, ನೀವು ಧ್ಯಾನಸ್ಥರ ಆದ ತಕ್ಷಣ ನಿಮ್ಗೆ ಆನ್ಸರ್ ಬರಕ್ ಸ್ಟಾರ್ಟ್ ಆಗುತ್ತೆ. ಯಾಕೆ ಆಗ್ತಾ ಇದೆ, ಏನಕ್ಕೆ ಆಗ್ತಾ ಇದೆ, ಬೇಗ ಹೊರಗೆ ಬರ್ತೀರಾ. ಒಂದು ಸಮಸ್ಯೆನ ಧ್ಯಾನಕ್ಕಿಂತ ಮುಂಚೆ ನೀವು ಎಷ್ಟೋ ವರ್ಷಗಳವರೆಗೆ ಅಥವಾ ಎಷ್ಟೋ ದಿನಗಳವರೆಗೆ ಕ್ಯಾರಿ ಮಾಡ್ತಾ ಇರ್ತೀರಾ. ಧ್ಯಾನಕ್ಕೆ ಬಂದ ಮೇಲೆ ಏನ್ ಮಾಡ್ತೀರಾ, ಅದೇ ಸಮಸ್ಯೆಯನ್ನ ಜಸ್ಟ್ ಒನ್ ಡೇ ಅಥವಾ ಟೂ ಡೇಸ್, ಅದು ಜಾಸ್ತಿ ಆಯ್ತು, ಧ್ಯಾನ ಮಾಡಿಬಿಟ್ಟು ಅದನ್ನ ಬೇಗ ಹೊರಗೆ ಬಂದ್ಬಿಡ್ತೀರಾ. ನಿಮ್ಗೆ ದೊಡ್ಡದು ಅಂತ ಅನಿಸಲ್ಲ. ಇದು ರಿಯಲ್ ಪವರ್ ಆಫ್ ಧ್ಯಾನ. ಟೆಸ್ಟ್ ಮಾಡಿ, ಎಕ್ಸ್ಪೆರಿಮೆಂಟ್ ಮಾಡಿ. ಓಕೆ, ಸೊ ಈಗ ಫುಲ್ ಕಂಪ್ಲೀಟ್ ಹೇಳ್ಬಿಡ್ತೀನಿ ನಾನು ಯಾವ ರೀತಿ ಬರದೆ, ಧ್ಯಾನ ಮಾಡಿದೆ, ನನ್ನ ಥಾಟ್ಸ್ ಬಂತು, ಅದನ್ನು ಯಾವ ರೀತಿಯಲ್ಲಿ ನಾನು ಬರೆದಿದ್ದೀನಿ ನಿಮ್ಗೆ ಅದನ್ನ ಹೇಳ್ತೀನಿ. ಧ್ಯಾನದ ನಂತರ ನಮಗೆ ಸಮಸ್ಯೆಗಳೇ ಇರುವುದಿಲ್ಲ ಮತ್ತು ನಾವು ನಮ್ಮ ಇಚ್ಛೆಯಂತೆ ಎಲ್ಲವನ್ನ ಪಡೆಯಬಹುದು ಎಂದು ನಾವು ತಪ್ಪಾಗಿ ತಿಳಿಯುತ್ತೇವೆ.
ಜೀವನದಲ್ಲಿ ಸಮಸ್ಯೆ ಎಂಬುದು ವರವಾಗಿದೆ. ಸಮಸ್ಯೆಗಳೇ ಇಲ್ಲದಿದ್ದರೆ ಆತ್ಮಜ್ಞಾನವನ್ನು ನಾವು ಪಡೆಯಲಾಗುತ್ತಿರಲಿಲ್ಲ. ಧ್ಯಾನದ ಮೊದಲು ಮತ್ತು ನಂತರ ಸಮಸ್ಯೆಗಳು ಇರುವಂತೆಯೇ ಇರುತ್ತವೆ. ಆದರೆ ನಾವು ಅದನ್ನು ನೋಡುವ ದೃಷ್ಟಿಕೋನವನ್ನ ಬದಲಿಸಿಕೊಳ್ಳುತ್ತೇವೆ. ಶರೀರದಿಂದ ನೋಡುವುದು ಅಲ್ಲ, ಶರೀರದಿಂದ ಹೊರಬಂದು ಸೂಕ್ಷ್ಮ ರೂಪದಿ ಗಮನಿಸಿದಾಗ ಎಲ್ಲವೂ ವಿಚಿತ್ರವೆಂದೇ ಅನಿಸುವುದು. ಪ್ರತಿ ಸಮಸ್ಯೆಯನ್ನ, ಪರಿಸ್ಥಿತಿಯನ್ನ ಧ್ಯಾನ ಸಾಧನೆಯಿಂದ ಸಾಕ್ಷಿ ಭಾವದಲ್ಲಿ ನಿಂತು ನೋಡಬೇಕಾಗಿದೆ. ಈ ಸಿದ್ಧಿಯು ಸಹಜವಾಗಿಯೇ ನಮಗೆ ಬರುವುದು. ಇಂತಹ ಸ್ಥಿತಿಯಲ್ಲಿ ನಮ್ಮ ಪ್ರತಿ ಪ್ರಶ್ನೆಗೂ ಉತ್ತರ ಸಿಗುವುದು ಮತ್ತು ಯಾವುದು ನಮ್ಮ ಕರ್ಮದಲ್ಲಿ ಇರುವುದು ಅದು ಧ್ಯಾನದಿಂದ ನಮಗೆ ಲಭಿಸುವುದು. ಸೊ ಈ ರೀತಿ ಏನಾಗಿದೆ ನನಗೆ ಬಂದಿರುವಂಥ ಥಾಟ್ಸ್ಗಳು. ಸೊ ಹೇಗೆ ಅನಿಸ್ತು ಕಮೆಂಟ್ ಮಾಡಿ. ಸೊ ಏನಾದರೂ ನಿಮಗೆ ಅದರಲ್ಲಿ ಯಾವುದಾದ್ರೂ ಇನ್ಸ್ಪಿರೇಷನ್ ಆಗಿದ್ರೆ ಅಥವಾ ನಿಮ್ಮ ಲೈಫಲ್ಲಿ ಅದೇನಾದರೂ ಯಾರು ಧ್ಯಾನಿಗಳು ಆಲ್ರೆಡಿ ಇದ್ದರೆ ಈ ರೀತಿ ನೀವು ಬಂದ್ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ರೆ ದಯಮಾಡಿ ಕಮೆಂಟ್ಸ್ ಮಾಡಿ. ನಿಮ್ಮ ಮಾಡುವಂಥ ಒಂದೊಂದು ಕಮೆಂಟ್ಸ್ಗಳು ಕೂಡ ಧ್ಯಾನವನ್ನೇ ಮಾಡದೇ ಇರೋರಿಗೆ ಒಂದು ಇನ್ಸ್ಪಿರೇಷನ್ ಆಗಿ ಅವರು ಧ್ಯಾನಕ್ಕೆ ಬರೋಕ್ಕೆ ಸಹಾಯ ಮಾಡುತ್ತೆ. Thank you masters, thank you so much. So ಇದು ನಾನು ಏನು ಓದ್ತಾ ಇದ್ದೀನಿ ಈ ಬುಕ್ಕಿಂದ, ಸೊ ಇದನ್ನ ನಾನೇ ದೇ ನನ್ನ ಧ್ಯಾನ ಕೂತ್ ಮೇಲೆ ಬರೋ ವಿಚಾರನ ಬರಿತಾ ಬರ್ತಾ ಇದ್ದೀನಿ, ಡೈಲಿ ಬರಿತಾ ಇದ್ದೀನಿ. ಸೊ ಒಂದು ಬುಕ್ಕನ್ನು ಮಾಡಬೇಕು ಅನ್ನುವಂಥ ಒಂದು ಆಸೆ ಇದೆ. ಸೊ ನಾ ಏನು ಈ ಧ್ಯಾನದಿಂದ ಎಷ್ಟು ಬರೆಯುವಂಥ ಶಕ್ತಿಯನ್ನು ಪಡ್ಕೊಂಡಿದ್ದೀನಿ, ಇದು ಹೋದ ಜನ್ಮದ ಕರ್ಮದ ಫಲ ಇರ್ಬೋದು. ಸೊ ಇದನ್ನ ನಾನು ಏನ್ ಬರೀತಾ ಇದ್ದೀನಿ, ಒಂದು ಬುಕ್ ರೆಡಿ ಆಗುತ್ತೆ ಮುಂದೆ ಒಂದರ ನಿಮ್ ಕಣ್ ನಿಮ್ ಕೈಗೆ ಸಿಗುತ್ತೆ ಆ ಪುಸ್ತಕ. ಸೊ ಅದನ್ನ ನಾನು ಏನ್ ಮಾಡ್ತಾ ಇದ್ದೀನಿ, ಇದು ತುಂಬಾ ದಿನ ಆಯ್ತು ನಾನು ಬರೆಯಕ್ಕೆ ಸ್ಟಾರ್ಟ್ ಮಾಡಿ. ಸೊ ಅದನ್ನ ಸ್ಟಾರ್ಟಿಂಗ್ ಇಂದ ನಾನು ನಿಮ್ಗೆ ಹೇಳ್ತಾ ಬರ್ತಾ ಇದ್ದೀನಿ. ಸೊ ಈಗ ರೀಸೆಂಟ್ ಆಗಿ ಕೂಡ ನಾನು ಬರಿತಾ ಇದ್ದೀನಿ. ಓಕೆ, thank you masters. ಮತ್ತೆ ನಾಳೆ ಸೊ ಇನ್ನೊಂದು ಧ್ಯಾನದ ಮಾತಿನ ಜೊತೆಗೆ ಎಲ್ಲರೂ ಕೂಡ ಜಾಯ್ನ್ ಆಗೋಣ. ಸೊ ಎಲ್ಲರಿಗೂ ಕೂಡ ಶುಭ.